ಅವರಿಗೆ ಈ ಒಂದು ಪುಷ್ಪಮಾಲಿಕೆ, ಅದ್ಧೂರಿಯಾದ ಪುಷ್ಪಮಾಲಿಕೆಯನ್ನು ಅರ್ಪಿಸುತ್ತಿದ್ದಾರೆ ವಿಷ್ಣು ಸೇನಾ ಚಿತ್ರದ ತಂಡ. ಈಗ ಶಿವರಾಜ್ ಕುಮಾರ್ ಅವರು ಮಾತಾಡ್ತಾರೆ.
ಶಿವರಾಜ್ ಕುಮಾರ್ ಅವರು ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಬರಬೇಕು.
ವಿಷ್ಣು ಅಂಕಲ್ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಯಾರಿಗೂ ಹೇಳಿರ್ಲಿಲ್ಲ. ಇವತ್ತು ಖಂಡಿತ ಈ ಸರ್ಪ್ರೈಸ್ ವಿಶಸ್ ಅಂಕಲ್ ಕೊಡೋಣ, ಎಷ್ಟು ಸರ್ಪ್ರೈಸ್ ಆಗ್ತಾ ಇದೆ ಇವತ್ತು ನೋಡಿದ ತಕ್ಷಣ ನಂಗೆ ನಿಜವಾದ ಸಂತೋಷ ಆಯ್ತು. ಅವ್ರ ಮುಖದಲ್ಲಿ ಇದ್ದಿದ್ದ ಆನಂದ ನಾನು ನೋಡಿದ ತಕ್ಷಣ ಅವ್ರಿಗೆ ತುಂಬಾ ಖುಷಿ ಆಯ್ತು. ಅವರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಆ ಎಕ್ಸ್ಪೆಕ್ಟೇಷನ್ ನನಗೆ ಬೇಕಾಗಿದ್ದು. ಬಹಳ ಸಂತೋಷ. ಅವತ್ತು ಸಿನಿಮಾ ನೋಡಿ ಅವ್ರು ಫೋನ್ ಮಾಡಿ ಮಾತಾಡಿ ಅವ್ರು ಕೊಟ್ಟಿದ್ದ ವಿಶಸ್, ಜೋಗಿ ನೋಡ್ಬಿಟ್ಟು ಮಾತಾಡಿದ ವಿಶಸ್ ಇದೆಯಲ್ಲ, ಅದು ನನ್ನ ಜೀವನ, ನನ್ನ ಪ್ರಾಣ ಇರೋವರೆಗೂ ನಾನು ಮರೆಯಲ್ಲ. ಯಾಕಂದ್ರೆ ದೊಡ್ಡ ಒಟ್ಟಿಗೆ ಬಂದಿರೋರು, ಅವ್ರ ಕಡೆಯಿಂದ ಒಂದು ಪ್ರೋತ್ಸಾಹ ಬರ್ಬೇಕಂದ್ರೆ ನಾ ಎಷ್ಟು ಜನ್ಮದ ಪುಣ್ಯ ಮಾಡಿದ್ದೆ ಏನೋ, ಆ ಪ್ರೋತ್ಸಾಹ ನಂಗೆ ಸಿಕ್ಕಿದೆ. ಬಹಳ ಖುಷಿ ಆಯ್ತು. ಈ ಆಶೀರ್ವಾದ ಯಾವತ್ತೂ ನನ್ನ ಮೇಲೆ ಹೀಗೆ ಇರುತ್ತೆ ಅಂತ ಭಾವಿಸ್ತೀನಿ. ಬಹಳ ಸಂತೋಷ. ನಿಮ್ಮೆಲ್ಲರೂ ನೋಡೋ ಭಾಗ್ಯ ಕೊಟ್ಟ ವಿಷ್ಣು ಸೇವಾ ಸಮಿತಿಯವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಚಪ್ಪಾಳೆ.
ಜೋಗಿ ಕಡೆತನಕ ಮರೆಯಲ್ಲ ಜೋಗಿ, ಕಡೆತನಕ ಮರೆಯಲ್ಲ ಜೋಗಿ, ಬೇಡುವನು ವರವನ್ನು ಕೊಡೆ ತಾಯಿ ಜನ್ಮವನು ಕಡೆ.